ಇನ್ನೊಂದು ಕಡೆ ರಕ್ಷಿತೆಗೆ ಕ್ಯಾಕರಿಸಿ ಉಗಿದಿದ್ದಾರೆ ಸುದೀಪ್ ಅವರು ಅಂತ ಹೇಳ್ಬೋದು. ಅದು ಸುದೀಪ್ ಅವರು ಕ್ಯಾಕರಿಸಿ ಉಗಿದಿದ್ದಂಥ ಪರಿಣಾಮವಾಗಿ ರಕ್ಷಿತಾಗೆ ಈಗ ಒಂದು ದೊಡ್ಡ ಮಟ್ಟಿಗೆ ಇದಾಗಿದೆ. ಮತ್ತು ಅಷ್ಟೇ ಅಲ್ಲದೆ ಎಲಿಮಿನೇಷನ್ ಕೂಡ ಮಾಡಿ ಹಾಕಿದ್ದಾರೆ ಅಂತ ಹೇಳಲಾಗ್ತದೆ. ಸುದೀಪ್ ಅವರಿಗೆ ತಿರುಗಿ ಮಾತಾಡಿದ್ದಾರೆ. ಹೌದು, ನಾನು ಟಾಸ್ನ ವೇಳೆ ಅವ್ರ ಜೊತೆ ಕೈ ಜೋಡಿಸಿ ನನ್ನ ಟೀಮನ್ನು ಸೋಲೋ ರೀತಿ ನಾನು ಮಾಡಿದ್ದೀನಿ ಅಂತಲೂ ಕೂಡ ಈ ಮಾತನ್ನು ನೇರವಾಗಿ ಒಪ್ಕೊತಾಳೆ. ಎಷ್ಟು ಧೈರ್ಯವಾಗಿ ಒಪ್ಕೊಳ್ತೀರಾ ಅಲ್ವಾ ನೀವು? ನೀವು ಮಾಡಿದ ಕೆಲಸವನ್ನು ಒಂದು ಸ್ವಲ್ಪ ನಿಮಗೆ ಗಿಲ್ಟ್ ಅನ್ನೋದಿಲ್ಲ ಅಂತಂದಾಗ, ನಾನು ಯಾವಾಗ ಮಾಡಿದೆ, ಎಲ್ಲಿ ಮಾಡಿದೆ ಹೇಳಿ ನೋಡೋಣ ಅಂತ ಹೇಳಿ ಸುದೀಪ್ ಅವರಿಗೆ ಮರು ಪ್ರಶ್ನೆ ಮಾಡ್ತಿದ್ದಂಗೆ ಸುದೀಪ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಎಲ್ಲರೂ ಕೂಡ ಒಂದು ಕ್ಷಣ ಬಾಯಲ್ಲಿ ಬಾಯಿ ಮೇಲೆ ಕೈ ಇಟ್ಕೊಂಡ್ರೆ, ಇವಾಗ ಇವಳು ಅಸಲಿ ಮುಖ ಸುದೀಪ್ ಅವ್ರಿಗಾರೋ ಈಗಾರು ಅರ್ಥ ಆಯ್ತಾರಪ್ಪ ಅಂತೇಳಿ ಅಶ್ವಿನಿ, ಜಾನ್ವಿ ಇವರೆಲ್ಲರೂ ಒಂದು ಕ್ಷಣ ಕಾಕ್ರೋಚ್ ಸುಧೀರ ಖುಷಿ ಪಡ್ತಿದ್ದಾರೆ. ಹೌದು, ಸುದೀಪ್ ಅವರಿಗೆ ತಿರುಗಿ ಮಾತಾಡಿದಂಥ ಪರಿಣಾಮವಾಗಿ ನೇರವಾಗಿ ಕ್ಯಾಕರಿಸಿ ಉಗಿದು ರಕ್ಷಿತಾಗೆ ಹೊರಹಾಕಿದ್ದಾರೆ ಅಂತ ಹೇಳ್ಬೋದು. ಹೌದು, ಒಂದು ಯೂಟ್ಯೂಬ್ನ ಚಾನಲ್ನಲ್ಲಿ ಹೆಸರು ಮಾಡಿಕೊಂಡು ಬಂದಿದ್ದಂಥ ಇವಳಿಗೆ ಒಳಗಡೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಸ್ಥಾನ ಕೊಟ್ಟಿದ್ದಕ್ಕೆ ಇವಳು ಸುದೀಪ್ಗೆ ತೋರಿಸಿದಂಥ ಗೌರವ ನೋಡಿ ಎಲ್ಲರೂ ಕ್ಯಾ ಕ್ಯಾಕರಿಸಿ ಉಗಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.